ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ವಿಡಿಯೋ ನೋಡ್ತಾ ಇದ್ದೆ, ಆ ವಿಡಿಯೋದಲ್ಲಿ ಕೇಸರಿ ಬಾತ್ ಮಾಡಿಕೊಂಡ್ರು, ತುಂಬ ಈಸಿಯಾಗಿತ್ತು. ಸೊ ಅದನ್ನು ಮಾಡೋಣ, ಅದು ಪ್ರಯೋಗ ಮಾಡೋಣ ಅಂತ ಬಂದಿದ್ದೀನಿ. ಬನ್ಸಿ ರವೆ ಇದೆಯೇನೋ ಅಂತ ಹುಡುಕ್ತಾ ಇದ್ದೀನಿ, ಹುಡುಕ್ಬಿಟ್ಟು ಪ್ರಯೋಗ ಮಾಡ್ತೀನಿ. ಎಲ್ಲೋ ಫ್ರೆಂಡ್ಸ್ ಖಾಲಿ ಆಗೋಗಿದೆ, ಬಟ್ ನಾನು ಬಿಡಲ್ಲ, ಅಂಗಡಿಗೆ ಹೋಗಿ ತಂದು ಅದರ ಪ್ರಭಾವ ನೋಡಲೇಬೇಕು. ನಾನು ಹೋಗಿ ಮಾಡಿ ತಿಂದುಬಿಡೋಣ. ನಾನು ಹಾಗೆ ಫ್ರೆಂಡ್ಸ್, ಮಾಡಬೇಕು ಅಂದರೆ ಮಾಡಿಬಿಡ್ಬೇಕು, ಸುಮ್ಮನೆ ಇರಬೇಕು ಅಂದರೆ ಸುಮ್ಮನೆ ಇರಬೇಕು. ಹೋಗ್ಬಿಟ್ಟು ತಂದುಬಿಟ್ಟೆ ಫ್ರೆಂಡ್ಸ್. ಕೇಸರಿ ಬಾತ್ಗೆ ರವೆನ ಹುರ್ಕೊಂತಾರೋ ಇಲ್ವೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ನಾನು ಹುರ್ಕೊತೀನಿ. ಬನ್ಸಿ ರವೆಯಲ್ಲಿ ತೋರಿಸಿದ್ರು ಯೂಟ್ಯೂಬಲ್ಲಿ, ಪ್ರಯೋಗ ಮಾಡ್ತಾಯಿದ್ದೀನಿ. ಇಷ್ಟು ರವೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಸೌಟ್ ಸಿಗಲಿಲ್ಲ, ಇಲ್ಲಿ ಸೌಟು ಎತ್ತಾಕೊಂಡು ನಾನು ಹಾಗೆ ಫ್ರೆಂಡ್ಸ್, ತೊಳೆಯೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇಲ್ಲಿರೋ ಸೌಟನ್ನ ಎತ್ತಿ ಯೂಸ್ ಮಾಡ್ಕೊಂಡ್ಬಿಟ್ಟೆ. ಇದೇನಾಗಿದೆ ನೆಕ್ಸ್ಟ್ ಆಯಿಲ್ ಹಾಕೊಂಡು ಹುರ್ಕೊಬೇಕಾ ಗೊತ್ತಿಲ್ವೇ? ಒಂದು ಕಡೆ ನೀರು ಬಾಯ್ಲ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಇನ್ನೊಂದು ಕಡೆ ರವೆ ಸೀದೋಗೋಯ್ತೋ ಏನೋ. ತಿರುಗಿಸ್ದಿರ ನೀರು ಹಿಡ್ಕೊಂಬರಕ್ಕೆ ಹೋದೆ. ಎನರ್ಜಿ ಬರೋದಕ್ಕೆ ಪೆಪ್ಸಿ ಇತ್ತು, ಅಲ್ಲಿ ಕುಡಿದು ಬಿಟ್ಟು ಬಂದೆ ಫ್ರೆಂಡ್ಸ್. ಪೆಪ್ಸಿ ಎಲ್ಲ ಕುಡಿಬಾರ್ದು ಅಂತಾರೆ, ಬಟ್ ನೋಡಿದ್ರೆ ತಡೆಯೋಕ್ಕಾಗಲಿಲ್ಲ, ಬಾಯಿಗೆ ಹಾಕ್ಕೊಂಡ್ಬಂದೆ. ಮೇಲೆ ಸಂಡಿಗೆ ಪ್ರಯೋಗ ಮಾಡಿದ್ದೆ ಫ್ರೆಂಡ್ಸ್, ಎತ್ಕೊಂಬರ್ಬೇಕು. ಬಿಸಿಲು ಚೆನ್ನಾಗಿದೆ ಇಲ್ವಾ? ತುಂಬ ಚೆನ್ನಾಗಿದೆ ಪ್ರಯೋಗ. ಒಂದೆರಡು ಎತ್ಕೊಂಡ್ಬಂದು ಸುಟ್ಟಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದು ಯಾವ ರೀತಿ ಪ್ರಯೋಗ ಅಂದರೆ, ಅನ್ನ ಮಿಕ್ಕಿತ್ತು, ಯಾಕೆ ವೇಸ್ಟ್ ಮಾಡಬೇಕು ಅಂತ ಅದನ್ನು ರುಬ್ಬಿಟ್ಟು ಎತ್ಕೊಂಬ ಹೋಗಿ ಬೆಳಿಗ್ಗೆನೆ ಒಣಗಾಕ್ದೆ. ಅಲ್ಲಿ ಮಾಡಿ ಮೇಲೆ ಇರೋ ಜನ ನನ್ನನ್ನೇ ನೋಡ್ತಾಯಿದ್ರು, ಅಯ್ಯೋ ಯಮ್ಮ ನೋಡಮ್ಮ ಆವಾಗಲೇ ಸಂಡಿಗೆ ಎತ್ಕೊಂಡ್ಬಂದು ಹಾಕ್ತಾ ಇದ್ದಾರೆ, ನಾಳೆಯಿಂದ ಅವರು ಶುರು ಮಾಡ್ಕೊಂಡ್ಬಿಡ್ತಾರೆ ಫ್ರೆಂಡ್ಸ್. ಆದರೆ ನಾನು ಮಿಕ್ಕಿರೋ ಅನ್ನ ರುಬ್ಬಿಟ್ಟು ಹಾಕಿರೋದು ಅವ್ರಿಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದು ನಮ್ಮನೆ ಅಕ್ಕಪಕ್ಕ ಮನೆ ಇರೋರ ಕಥೆನೇ ಹಂಗೆ ಫ್ರೆಂಡ್ಸ್. ನಾಳೆದ್ದು ಈ ವಾರದಲ್ಲಿ ಶುರು ಮಾಡ್ಕೊಂಡ್ಬಿಡ್ತಾರೆ, ಒಬ್ಬರು ನೋಡೊಬ್ರು, ಒಬ್ಬರು ನೋಡೊಬ್ರು.
ನಾನು ನಾಳೆ ಮಾಡ್ತೀನಿ ಫ್ರೆಂಡ್ಸ್. ಬರೀ ಅನ್ನ ಅಮ್ಮ, ಅನ್ನದಲ್ಲಿ ಹಾಕಿದ್ರೆ ಉಪ್ಪು ಜಾಸ್ತಿ ಇರುತ್ತೆ. ನಾವು ಹಂಗೆ ಪುಡಿ ಮಾಡಿಬಿಟ್ಟು ಉಪ್ಪು ಮಾಡಿಸ್ಕೊಂಬಂದ್ಬಿಟ್ಟು ಮಾಡಿಬಿಟ್ಟು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಅಲ್ಲಿ ಒಣಗಾಕಿರೋದನ್ನ ಎತ್ಬಿಟ್ಟು ಬಾಯಲ್ಲಿ ಒಬ್ರು ಹಾಕ್ಕೊಂಡು ಉಪ್ಪು ಉಪ್ಪು ಅಂದ್ರೆ ಅಲ್ಲಿ ಯಾರಾದರೂ ಒಣಗಾಕಿದ್ರೆ ಬಾಯಲ್ಲಿ ಹಾಕೊಂಡು ಹಾಕೊಂಡು ಅರ್ಧ ಖಾಲಿ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಅಲ್ಲಿರೋ ಮನೆಯವರೆಲ್ಲ ಬಾಯಿ ಚಪ್ಲ. ನಾವು ಹಾಗೆ ಫ್ರೆಂಡ್ಸ್, ಅವರೇ ಎಲ್ಲ ಅವ್ರು ಒಣಗಾಕಿದ್ರು ನಾವು ಅದೇ ಕೆಲಸ ಮಾಡೋದು, ನಾವೇನು ಚಾಚಾಟ್ಲ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಿದ್ದೀನಿ. ನೆಕ್ಸ್ಟ್ ಬಾಣಲಿ ಇಕ್ಕಿದ್ದೀನಿ, ಎಣ್ಣೆ ಹಾಕ್ಕೊತೀನಿ, ಬೆಣ್ಣೆ ಹಾಕ್ಕೊತೀನಿ, ತುಪ್ಪ ಹಾಕ್ಕೊತೀನಿ. ಬೆಣ್ಣೆ ತುಪ್ಪ ನಮ್ಮ ಮನೇಲಿಲ್ಲ, ಎಣ್ಣೆ ಮಾತ್ರ ಯೂಸ್ ಮಾಡ್ತೀನಿ. ದ್ರಾಕ್ಷಿ ಖಾಲಿ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್, ಸಿಗಲಿಲ್ಲ. ಸೊ ಬಾದಾಮಿ ಗೋಡಂಬಿ ಹಾಕ್ಬಿಡ್ತೀನಿ. ನಂಗೆ ಗೊತ್ತಿಲ್ಲ ಯಾರು ಹಾಕ್ತಾರೋ ಯಾರು ಬಿಡ್ತಾರೋ, ಬಾದಾಮಿ ಹಾಕ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಗೋಡಂಬಿ ಹಾಕ್ತಾರೆ, ಹಾಕ್ತೀನಿ. ಏಲಕ್ಕಿ ಹಾಕ್ತೀನಿ, ಜಾಸ್ತಿ ಹಾಕ್ತೀನಿ, ತಿನ್ನೋಕ್ಕೆ ಚೆನ್ನಾಗಿರಬೇಕು. ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಮೊದಲೇ ಪುಡಿ ಆಗಿದೆ ಫ್ರೆಂಡ್ಸ್. ಇದು ಏಲಕ್ಕಿ, ಇದೇನಂತಾರೆ, ಏಲಕ್ಕಿ ಅಲ್ಲ ಇದು, ಹಾಕಿದ್ರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್, ಅದಕ್ಕೆ ಯೂಸ್ ಮಾಡ್ತೀನಿ. ಇವಾಗ ಬಾಣಲೆ ಇಕ್ಕಿದ್ದೀನಿ, ಅಲ್ಲಿ ಆಯಿಲ್ ಹಾಕಬೇಕು, ಸೀದೋಗ್ತಾ ಇದೆ. ನಾನು ಮಾಡಬಾರ್ದು ಅಂತಾನೇನೋ ನಂದು ಮೊಬೈಲು ರೆಕಾರ್ಡ್ ಮಾಡ್ತಾಯಿದ್ರೆ ಡಬ್ ಅಂತ ಉಲ್ಟಾ ಬಿದ್ದೋಯ್ತು ಫ್ರೆಂಡ್ಸ್. ಯಾಕೆ ನಾನು ಮಾಡೋದು ಇದಕ್ಕೂ ಇಷ್ಟ ಆಗಲಿಲ್ವೇನೋ, ರಾಂಗ್ ಏನಾದರೂ ಬರುತ್ತೋ ಏನೋ. ಪ್ರಯೋಗ ಮಾಡಿ ನೋಡಿದ್ರೆ ತಾನೇ ಗೊತ್ತಾಗೋದು. ಆಮೇಲೆ ನೋಡೋಣ ಚೆನ್ನಾಗಿ ಬರುತ್ತೋ ಇಲ್ವೋ. ಯಾಕೆ ಆ ಥರ ಪಡ್ತೀಯ ಮೊಬೈಲ್, ಸುಮ್ಮನೆ ಇರು. ಏನೂ ಇಲ್ಲ ಫ್ರೆಂಡ್ಸ್, ಆಯಿಲ್ ಹಾಕಿದ್ದೀನಿ, ಡ್ರೈ ಫ್ರೂಟ್ಸ್ ಹಾಕ್ತೀನಿ, ಕರೀತೀನಿ. ಇದು ತುಂಬ ಈಸಿ. ಇದು ಲವಂಗ, ಇದ್ರ ಹೆಸರು ನೆನಪಿಗೆ ಇವಾಗ ಬಂತು ಹೇಳ್ತಾ ಇದ್ದೀನಿ. ಆವಾಗಲೇ ಏನು ಅದು ಅಂತ ಅಂದ್ಕೊಂಡು ಹೇಳಿಲ್ಲ ನಿಮಗೆ, ತೋರಿಸ್ಬಿಟ್ಟೆ ಅಷ್ಟೆ. ಎಲ್ಲ ಪುಡಿ ಪುಡಿ ಮಾಡಿ ಇಲ್ಲಿ ಕರಿದು ಕರಿದು ಇಡ್ತೀನಿ. ಅದು ಯಾವ ರೀತಿ ಕರೀತಾರೆ, ಇದು ತುಂಬ ಈಸಿ ಫ್ರೆಂಡ್ಸ್. ಇಷ್ಟೇ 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 ಇಷ್ಟೇ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಬಿಸಿ ನೀರು ಹಾಕಬೇಕು, ಇಲ್ಲ ಅಂದರೆ ಉಂಡೆ ಉಂಡೆ ಆಗ್ಬಿಡುತ್ತಂತೆ. ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಅಂಗಡಿಗೆ ಹೋದೆ ಫ್ರೆಂಡ್ಸ್, ಕೇಸರಿ ಕೇಳಿದೆ, ಇಲ್ಲ ಅಂದ್ರೆ ಕೇಸರಿ ಕಲರ್ ಇದೆಯಾ ಅಂದೆ, ಹ್ಞೂ ಅಂದರು. ಅದು ಬಂದು ಅದೇನೋ ಅಂತಾರಲ್ವ ಅದರಲ್ಲ ಅದ ಅಂದೆ, ಹೌದು ಅಂದರು. ನನಗೆ ಬೇಡ ಅಂದೆ, ಆ ಅಂದರು. ಆಮೇಲೆ ಮನೆಯಲ್ಲಿರೋ ಅರಿಶಿನ ಹಾಕೋಣ ಅಂತ ಬಂದೆ.
ಸಕ್ಕರೆ ಜಾಸ್ತಿ ಆಯಿತಾ ನಂಗೆ ಗೊತ್ತಿಲ್ಲ. ಫುಡ್ ಕಲರ್ ಅಂದರು. ಅದು ಫುಡ್ ಕಲರ ಅಂತ ಹೇಳಿದೆ. ಹ್ಞೂ ಅಂದರು. ನನಗೆ ಬೇಡ ಅಂದೆ. ಅಂದರು. ಹೋಗಪ್ಪ ಆ ಕಡೆ ಅಂದ್ಬಿಟ್ಟು ಬಂದೆ. ನಾವೆಲ್ಲ ಫುಡ್ ಕಲರ್ ಎಲ್ಲ ಯೂಸ್ ಮಾಡೋರಲ್ಲಪ್ಪ ಅಂದ್ಕೊಂಡು ಬಂದೆ. ಮನೇಲಿ ಅರಿಶಿನ ಇದೆಯೇನೋ ಹಾಕೋಣ ಅಂತ. ಇದೆ ಫ್ರೆಂಡ್ಸ್ ಅರಿಶಿನ, ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ, ಒಂದು ಚಿಟಿಕೆ ಅರಿಶಿನ. ಈಗ ಕುದಿಸಿರೋ ನೀರು ಹಾಕ್ತೀನಿ ಫ್ರೆಂಡ್ಸ್. ಅದು ಯಾವ ಥರ ಬರುತ್ತೋ ಏನೋ ನನಗೆ ಗೊತ್ತಿಲ್ಲ. ಹಾಕ್ಬಿಟ್ಟು ರವೆ ಹಾಕ್ಬಿಟ್ಟು ತಿರುಗಿಸಿ ನೋಡೋಣ. ಕುತ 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 ಅಂತ ಇದೆ. ನೋಡಿ ಫ್ರೆಂಡ್ಸ್, ಸೌಂಡ್ ಬರ್ತಾ ಇದೆ. ಯಾಕೆ ನಾನು ಮಾಡಬಾರ್ದು ಮಾಡಬಾರ್ದು ಅಂತ. ಓಹೋ, ನನಗೆ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ನಾನು ಬಿಡಲ್ಲ ಬಿಡಲ್ಲ ಅಂತ ನಾನು ಮಾಡ್ತಾ ಇದ್ದೀನಿ. ಈಗ ರವೆ ಎತ್ತಿ ಸುರಿತೀನಿ ಫ್ರೆಂಡ್ಸ್. ಬಬಲ್ಸ್ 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 ಒಂದು 20-30 ಬರ್ತಾ ಇದೆ ಫ್ರೆಂಡ್ಸ್. ಸಾಕು ನನಗೆ ಅಷ್ಟು ಬಬಲ್ಸ್. ಈಗ ರವೆ ಸುರಿತೀನಿ, ಯಾವ ರೇಂಜಿಗೆ ಆಗುತ್ತೋ ಗೊತ್ತಿಲ್ಲ. ಸುರಿಯುವೆ ರವೆ ಮೇಲೆ. ಏನೋ ಹೇಳ್ದೆ ಅಲ್ವಾ ಫ್ರೆಂಡ್ಸ್, ಆವಾಗಲೇ ಒಣಗಾಕಿರೋದು ಸಂಡಿಗೆ. ಅದು 2 ದಿವಸ ಒಣಗಾಕಿದ್ದೀನಿ. ಅದು ಅಲ್ಲೇ ಫ್ರೈ ಆಗಿಬಿಟ್ಟಿರುತ್ತೆ, ಬಿಸಿಲಲ್ಲೇ ಎಲ್ಲ ಫ್ರೈ ಆಗಿ ಆಚೆ ಬಂದುಬಿಟ್ಟಿರುತ್ತೆ. ನಾವೇನು ಮನೇಲಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಅದಕ್ಕೆ ನಾನು ಬಿಸಿಲಲ್ಲೇ ಒಣಗಾಕಿದ್ದೀನಿ. ಯಾಕೆ ಸುಮ್ಮನೆ ಎಣ್ಣೆ ಎಲ್ಲ ವೇಸ್ಟ್ ಮಾಡೋದು ಅಂತ 2 ದಿವಸದಿಂದ ಬಿಸಿಲಲ್ಲೇ ಹಾಕಿದ್ದೀನಿ. ನಾಳೆ ಒಂದು ದಿವಸ ಹಾಕಿದ್ರೆ ಸುಟ್ಟು ಬೂದಿ ಆಗ್ಬಿಡುತ್ತೆ ಫ್ರೆಂಡ್ಸ್, ಇಜ್ಜಲಾಗ್ಬಿಡುತ್ತೆ. ನಾಳೆ ಒಂದು ದಿವಸ ನಾನು ಬಿಸಿಲಲ್ಲಿ ಇಕ್ಕಿದ್ರೆ ಆಮೇಲೆ ಸಂಡಿಗೆ ಬದಲು ನಾನು ಇಜ್ಜಲು ತಿನ್ನಬೇಕಾಗುತ್ತೆ. ಬನ್ನಿ, ಇದಾದ್ಮೇಲೆ ಅದು ಎತ್ಕೊಂಬರೋಣ ಹೋಗಿ. ನನ್ನ ಮೇಲೆ ಇರೋ ಫಾಲೋವರ್ಸ್ನು ನೋಡೋಣ, ನಾಳೆನೋ ನಾಳೆದೋ ಹಾಕ್ತಾರೆ ಅವರು. ಕೇಸರಿ ಬಾತ್ ಆಗ್ತಾಯಿದೆ ಫ್ರೆಂಡ್ಸ್. ಕುತ ಕುತ ತುಂಬ ನೀರಾಗೋಗಿದೆ ಅನಿಸುತ್ತೆ. ಅದೇನಾದರೂ ನೀರಾಗೋದ್ರೆ, ಏನಾದರೂ ಕೈ ಕೊಟ್ಟರೆ ಇದನ್ನು ಬಳಸ್ಬಿಡ್ತೀನಿ, ಇದನ್ನು ಪ್ರಯೋಗ ಮಾಡಿಬಿಡ್ತೀನಿ ಅದ್ರ ಮೇಲೆ. ಆವಾಗ ನೋಡೋಣ ಆವಾಗ ಏನಾಗುತ್ತೆ, ಆವಾಗ ಚೆನ್ನಾಗಿ ಬರ್ಬೋದು. ಇದನ್ನು ರುಬ್ಬಿಟ್ಟು ಪ್ರಯೋಗ ಮಾಡ್ತಾರೆ ಪೈನಾಪಲ್ಲು ಇದನ್ನು.
ನಮ್ಮ ಹತ್ರ ಇಟ್ಕೊಂಡ್ರೆ ಅಷ್ಟೇ, ಕೆಟ್ಟೋಗಿರೋದನ್ನು ರಿಪೇರಿ ಮಾಡೋದು ಬಿಡ್ತೀವಿ. ಹುಷಾರ್ ಬರ್ತಾಯಿದೆ ಫ್ರೆಂಡ್ಸ್, ನನ್ನ ಬೈಕೆ ಎದ್ರುಕೊಂಡು ಕರೆಕ್ಟಾಗಿ ಬರ್ತಾಯಿದೆ. ತುಂಬ ನೀರು ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ನೀರು ಇಲ್ಲಿ ಸುರಿದ್ರೆ ನಿಮ್ಮ ಮನೆ ಹತ್ರವರೆಗೂ ಬರುತ್ತೆ ಫ್ರೆಂಡ್ಸ್, ಅಷ್ಟೇ ನೀರು ಹಾಕಿದ್ದೀನಿ. ಚಿಟ್ಟು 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 ಅಂತ ಎಗರುತ್ತೆ ನನ್ನ ಕೈಗೆ. ಮತ್ತೊಂದು ಸ್ಲಿಮ್ಮಲ್ಲಿ ಇಕ್ಕಿದ್ದೀನಿ ಫ್ರೆಂಡ್ಸ್, ಹೋಗಿ ಸಂಡಿಗೆ ಎತ್ಕೊಂಡ್ಬರ್ತೀನಿ. ಇನ್ನೂ ಸ್ವಲ್ಪ ಹೊತ್ತಿರಲ್ಲ, ಬೇಡ ಬೇಡ, ಈಜಲಾಗ್ಬಿಡುತ್ತೆ, ಹೋಗಿ ಎತ್ಕೊಂಡ್ಬಂದ್ಬಿಡ್ತೀನಿ. ಇಗೊಳ್ಳಿ ಫ್ರೆಂಡ್ಸ್ ಸಂಡಿಗೆ. ಇದನ್ನು ಸ್ವಲ್ಪ ಕರೆದುಬಿಟ್ಟು ತಿಂದುಬಿಟ್ರೆ ನನ್ನ ಜೀವಕ್ಕೆ ಸಮಾಧಾನ ಆಗ್ಬಿಡುತ್ತೆ. ಇಲ್ಲಾಂದರೆ ಅವಾಗವಾಗ ನೆನಪಾಗಿ ಬರ್ತಾ ಇರುತ್ತೆ. ಕೇಸರಿ ಬಾತ್ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಸ್ವಲ್ಪ ಬೇಯಿಸಿದ್ರೆ ನೀರೆಲ್ಲ ಆವಿಯಾಗಿ ಹೋಗುತ್ತೆ. ಆವಿಯಾಗಿ ಮೋಡದಲ್ಲಿ ಬೆರೆತು ಮಳೆ ರೂಪದಲ್ಲಿ ಮತ್ತೆ ವಾಪಸ್ಸು ನಮ್ಮನೆಗೆ ಬರುತ್ತೆ, ನನಗೆ ಬರುತ್ತೆ. ಅದಕ್ಕೆ ಸ್ವಲ್ಪ ಕುದಿಸ್ಬಿಟ್ಟು ಆವಿ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಕೇಸರಿ ಬಾತ್ ಈ ಥರ ಬಂದಿದೆ, ಸಂಡಿಗೆ ಈ ಥರ ಬಂದಿದೆ. ಸಂಡಿಗೆ ಸೂಪರಾಗಿ ಬಂದಿದೆ. ಕೇಸರಿ ಬಾತು ನಂಗೆ ಗೊತ್ತಿಲ್ಲ, ತಿನ್ನೋದಕ್ಕೆ ಭಯ ಆಗ್ತಾಯಿದೆ. ಇದರಲ್ಲಿ ದ್ರಾಕ್ಷಿ ಇಲ್ಲ, ಬೆಣ್ಣೆ ಇಲ್ಲ, ತುಪ್ಪ ಇಲ್ಲ, ಫುಡ್ ಕಲರ್ ಇಲ್ಲ. ನನಗೆ ಭಯ ಆಗ್ತಾಯಿದೆ ಫ್ರೆಂಡ್ಸ್. ತಿಂದುಬಿಟ್ಟು ಹೇಳ್ತೀನಿ ಯಾವ ಥರ ಇದೆ ಅಂತ. ಸಂಡಿಗೆ ಅಂತೂ ಒಂದು ಒಂದು ತಿಂದರೆ ಒಂದು ಗ್ಲಾಸ್ ನೀರು ಕುಡಿತೀನಿ ಫ್ರೆಂಡ್ಸ್. ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಸಕ್ಕರೆ ಕಮ್ಮಿ ಯೂಸ್ ಮಾಡೋದು, ನಿಮ್ಗೆ ಬೇಕಾದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ದ್ರಾಕ್ಷಿ ಸಿಗ್ತಾ ಇಲ್ಲ, ಬರೀ ಬಾದಾಮಿನೇ ಸಿಗ್ತಾ ಇದೆ. ಬಾದಾಮಿ ಯಾರು ಪ್ರಯೋಗ ಮಾಡ್ತಾರೋ ಇಲ್ಲೋ, ಎಲ್ಲರೂ ಪ್ರಯೋಗ ಮಾಡ್ತಾರೆ ಬಿಡಿ ಫ್ರೆಂಡ್ಸ್. ಇವಾಗೆಲ್ಲ ಅಡುಗೆ ಮಾಡೋರೆಲ್ಲ ಏನೇನೋ ಹಾಕ್ತಾರೆ ವಿಚಿತ್ರ ವಿಚಿತ್ರವಾಗಿ. ಇನ್ನು ಬೇಕಾದರೆ ನೋಡಿ, ಯಾರಾದರೂ ಚಾನಲ್ಗಳಲ್ಲಿ ಬಾದಾಮಿ ಹಾಕೋದಿಲ್ವೇನು? ಏನು ಸಿಗುತ್ತೆ ಅದೆಲ್ಲ ಹಾಕ್ಬಿಟ್ಟು ಸ್ಕೋಪುಗಳು ತೋರಿಸ್ತಾರೆ. ನಾವು ಚೆನ್ನಾಗಿ, ನಾವು ಶೆಫ್ಗಳು, ನಾವು ಕುಕ್ಕುಗಳು ಎಲ್ಲ ಅವರು ಇವೇ ಮಾಡೋದು.
ತಿನ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ. ಮೇಯ್ತೀನಿ, ಚೆನ್ನಾಗಿ ಬಂದಿದೆ ಅಲ್ವಾ ಮೇಯ್ಬಲ್ಲೆ. ಸಕ್ಕರೆ ಒಂಚೂರು ಜಾಸ್ತಿ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಸಂಡಿಗೆ ತಿಂದರೆ ಒಂದು ಟ್ಯಾಂಕ್ ನೀರು ಕುಡಿಬೇಕು ನಾನು. ಸೌಂಡ್ ಕೇಳಿಸ್ತಾ ಇರಬೇಕು, ಸಖತ್ತಾಗಿ ಬಂದಿದೆ. ಇಜ್ಜಲಾಗಲಿಲ್ಲ, ಇಜ್ಜಲಾಗುತ್ತೆ ಅಂದ್ಕೊಂಡಿದ್ದೆ, ಕರೆಕ್ಟಾಗಿ ಬಂದಿದೆ.